ಈ ಸಮಾಜದಲ್ಲಿ ಪ್ರತಿಯೊಂದು ಜೀವಿಯು ಗೌರವಯುತವಾದ ಬದುಕು ನಡೆಸುವ ಹಕ್ಕನ್ನ ಹುಟ್ಟಿನಿಂದಲೇ ಪಡೆದಿರುತ್ತದೆ. ಆದರೆ ಆ ಗೌರವವನ್ನ ಪರಿಸ್ಥಿತಿ ನಿರಾಕರಿಸಿದಾಗ ಕೆಲವೊಂದು ಜನರ ಜೀವನ ಬರಡಾಗುತ್ತದೆ. ಇದರ ಮುಂದುವರಿದ ಭಾಗವಾಗಿ ಆಹಾರ ವಸತಿಗಳಿಲ್ಲದೆ ಮನುಷ್ಯ ನಾಗರಿಕ ಸಮಾಜದಿಂದ ಹಂತ ಹಂತವಾಗಿ ದೂರವಾಗುತ್ತಾ ಸಾಗುತ್ತಾನೆ. ಈ ರೀತಿಯಲ್ಲಿ ಕರ್ನಾಟಕ ರಾಜ್ಯಾದ್ಯಂತ ಸೂರಿಲ್ಲದೆ ನೊಂದ ಜೀವಗಳ ಅಳಲಿಗೆ ಆಸರೆಯಾಗಿದ್ದು ಶ್ರೀ ಕ್ಷೇತ್ರ dharmasthala ಗ್ರಾಮಾಭಿವೃದ್ಧಿ ಯೋಜನೆಯ ವಾತ್ಸಲ್ಯ ಕಾರ್ಯಕ್ರಮ. ಹೆತ್ತಮ್ಮನ ಮಡಿಲಿಗೆ ಸಮಾನಾದ ಈ ವಾತ್ಸಲ್ಯ ಕಾರ್ಯಕ್ರಮದ ರೂವಾರಿ ಮಾತೃಶ್ರೀ ಹೇಮಾವತಿ ಹೆಗ್ಗಡೆಯವರು. ಬಡ ಸಾಮಾನ್ಯ ಜನರ ಬದುಕಿನ ಬವಣೆಯನ್ನ ಅರ್ಥೈಸಿಕೊಂಡ ಮಾತೃಶ್ರೀಯವರು ವಿಚಕ್ಷಣೆಯ ಮೂಲಕ ರಾಜ್ಯಾದ್ಯಂತ ನೊಂದ ಜನರ ದುಸ್ಥಿತಿಯನ್ನ ಅವಲೋಕನ ನಡೆಸಿ ಸೂರಿಲ್ಲದ ಜನರಿಗೆ ನೆಮ್ಮದಿಯ ಸೂರನ್ನ ನಿರ್ಮಿಸಲು ಚಿಂತಿಸಿದರು. ತಮ್ಮವರು ಎನ್ನುವವರ ನೆರಳಿಲ್ಲದೆ, ಸೂರಿನ ಸುಖವಿಲ್ಲದೆ, ಕೊನೆಗೆ ಹಿಡಿ ಅನ್ನಕ್ಕೂ ನರಳಿದ ಜೀವಗಳನ್ನ ಕಂಡಾಗ ಅಮ್ಮ ಬಹಳಷ್ಟು ನೊಂದಿದ್ದರು. ಶತಾಯ ಗತಾಯ ಇವರೆಲ್ಲರ ಬದುಕಿಗೊಂದು ಗೌರವದ ನೆಲೆಯಾಗಬೇಕು ಎಂದು ಹೊರಟಾಗ ಹುಟ್ಟಿಕೊಂಡಿದ್ದೇ ವಾತ್ಸಲ್ಯ ಕಾರ್ಯಕ್ರಮ. ಇಂದು ಕರ್ನಾಟಕದ ಉದ್ದಗಲ ಮೂಲಭೂತ ವ್ಯವಸ್ಥೆಗಳನ್ನೊಳಗೊಂಡ ಮನೆಗಳು ಯೋಜನೆಯ ವಾತ್ಸಲ್ಯ ಕಾರ್ಯಕ್ರಮದ ಮುಖೇನ ಶಿಸ್ತುಬದ್ಧವಾಗಿ ಕಟ್ಟಲ್ಪಟ್ಟಿವೆ. ಯೋಜನೆಯ ವಾತ್ಸಲ್ಯ ಕಿಟ್, ಮಾಸಾಶನ, ವಾತ್ಸಲ್ಯ ಮಿಕ್ಸ್ ಪಡೆದಿರುವ ಜೀವಗಳು ಮೂರು ಹೊತ್ತು ನೆಮ್ಮದಿಯ ಆಹಾರ ಕಂಡು ಸಂತೃಪ್ತಗೊಂಡಿವೆ. ಸ್ವತಂತ್ರವಾಗಿ ಬದುಕಲಾರದ ಜೀವಗಳಿಗೆ ಪೋಷಕರನ್ನ ನೇಮಿಸಿದ್ದು ಅವರ ಹೆಜ್ಜೆಗಳು ಹಿರಿಜೀವಗಳಿಗೆ ಊರುಗೋಲಾಗಿವೆ. ಎಲ್ಲಕ್ಕಿಂತ ಮಿಗಿಲಾಗಿ ಇಂದು ಈ ವಾತ್ಸಲ್ಯ ಮನೆಯೊಳಗೆ ಹಿರಿಜೀವಗಳ ಕಣ್ಣ ಹನಿಗಳ ಕುರುಹಿಲ್ಲ, ಬದಲಿಗೆ ನೆಮ್ಮದಿಯ ನಿಟ್ಟುಸಿರಿದೆ.
ನಮಗೆ ಮನೆ ಮಾಡಿಕೊಟ್ಟಿದ್ದಾರೆ, ತುಂಬಾ ಸಂತೋಷ. ಅವರಿಗೆ ಎಷ್ಟು ಕೋಟಿ ನಮಸ್ಕಾರ ಹೇಳಿದ್ರು ತೀರಲ್ಲ. ನಮ್ಮ ಜೀವ ಇರೋವರೆಗೂ ಅವ್ರನ್ನ ಮರೆಯಲ್ಲ.